ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ರೈಲ್ವೆ ಟ್ರ್ಯಾಕ್ ಬದಲಾವಣೆಗೆ ಒತ್ತಾಯಿಸಿ ಬಳ್ಳಾರಿ ರೈತರ ಪ್ರತಿಭಟನೆ. ಬಳ್ಳಾರಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಹದ್ದಿ ಹದ್ದಿನಗುಂಡಿನಿಂದ ಚಾಗನೂರು, ಕಪ್ಪಗಲ್, ಸಿರಿವಾರ, ಬಾಲಾಜಿನಗರ ಕ್ಯಾಂಪ್, ಶ್ರೀಧರಗಡ್ಡೆ, ಲಕ್ಷ್ಮೀನಗರ ಕ್ಯಾಂಪ್, ಸೋಮಸಮುದ್ರ ಮಾರ್ಗದಿಂದ ಕೊಳಗಲ್ ಮಾರ್ಗಕ್ಕೆ ರೈಲ್ವೆ ಟ್ರ್ಯಾಕ್ ಹಾಕುವುದಕ್ಕೆ ಡ್ರೋನ್ ಸರ್ವೆ ಕಾರ್ಯ ನಡೆಯುತ್ತಿದೆ. ಸದರಿ ಪ್ರದೇಶವು ನಗರ ಪ್ರದೇಶಕ್ಕೆ ಸಮೀಪವಿರುವುದರಿಂದ ಹಾಗೂ ಫಲವತ್ತಾದ ಕೃಷಿ ಜಮೀನುಗಳು ಇರುವುದರಿಂದ ಈ ರೈಲ್ವೆ ಟ್ರ್ಯಾಕ್ ಬದಲಾವಣೆ ಮಾಡಬೇಕೆಂದು ಒತ್ತಾಯಿಸಿ ಬಳ್ಳಾರಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರೈತರಿಂದು ಪ್ರತಿಭಟನೆ ನಡೆಸಿದರು. ರೈಲ್ವೆ ಟ್ರ್ಯಾಕ್ ಹಾಕಲು ಡ್ರೋನ್ ಸರ್ವೇಯರ್ ಕಾರ್ಯ ಹಾಗೂ ಮಾರ್ಕಿಂಗ್ ಕಾರ್ಯ ಪ್ರಗತಿಯಲ್ಲಿದ್ದು, ಈ ಪ್ರದೇಶವು ಬಳ್ಳಾರಿ ನಗರ ವ್ಯಾಪ್ತಿಗೆ ಒಳಪಡುವ ಪ್ರದೇಶದಲ್ಲಿ ಒಂದು ಎಕರೆ, ಎರಡು ಎಕರೆ ಹಾಗೂ ತುಂಡು ತುಂಡು ನೀರಾವರಿ ಭೂಮಿಗಳನ್ನು ಹೊಂದಿಕೊಂಡಿರುವ, ಜೀವನಾಧಾರವಾಗಿ ನಂಬಿಕೊಂಡಿರುವ ತುಂಡು ಭೂಮಿ ಹೊಂದಿರುವ ಹೆಚ್ಚಿನ ಸಂಖ್ಯೆಯ ಎಸ್ ಟಿ, ಎಸ್ ಸಿ ಸಣ್ಣ ರೈತರ ಯೋಜನೆಯಡಿಯಲ್ಲಿ ಪಿ ಟಿ ಸಿ ಎಲ್ ನೀರಾವರಿ ಜಮೀನುಗಳನ್ನು ಜೀವನೋಪಾಯಕ್ಕಾಗಿ ರೈತರು ಹೊಂದಿರುತ್ತಾರೆ. ಈ ಜಮೀನುಗಳು ಬೋರ್ವೆಲ್ ಹಾಗೂ I P ಸೆಟ್ಗಳನ್ನು ಹೊಂದಿವೆ. ಅಲ್ಲದೆ ಕೃಷಿಗೆ ಯೋಗ್ಯವಾಗಿರುವ ಹಾಗೂ ಹೆಚ್ಚಿನ ಇಳುವರಿ ಕೊಡುತ್ತಿರುವ ಒಂಬೈನೂರು ಎಕರೆ ವಿಮಾನ ನಿಲ್ದಾಣದ ಉದ್ದೇಶಕ್ಕೆ ಮತ್ತು ನೂರ ಐವತ್ತು ಎಕರೆ ಐರನ್ ಫ್ಯಾಕ್ಟರಿಗೆ ಮತ್ತು ಐವತ್ತು ಎಕರೆ ಭೂಮಿಯನ್ನು ಮಾನ್ಸೆಂಟೋ ಕಂಪನಿಯವರು ಸ್ವಾಧೀನ ಸ್ವಾಧೀನಪಡಿಸಿಕೊಂಡಿರುತ್ತಾರೆ. ನೀರಾವರಿ ಪ್ರದೇಶದಲ್ಲಿ ಇಂಥ ಸಮಯದಲ್ಲಿ ರೈಲ್ವೆ ಟ್ರ್ಯಾಕ್ ಬಂದಲ್ಲಿ ಸದರಿ ಜಮೀನುಗಳನ್ನು ಕಳೆದುಕೊಂಡು ಬೀದಿಗೆ ಬೀಳುವ ಸಾಧ್ಯತೆಗಳು ಅಧಿಕವಾಗಿವೆ. ಈ ಟ್ರ್ಯಾಕಿಗೆ ಅಡ್ಡವಾಗಿ ಕಪ್ಪಗಲ್ಲಿಂದ ಜಾಲಿಬೆಂಚಿ ರಸ್ತೆ, ಬಾಲಾಜಿನಗರ ಕ್ಯಾಂಪ್ ರಸ್ತೆ, ಬಳ್ಳಾರಿ ತಾಳೂರು ರಸ್ತೆ, ಬಳ್ಳಾರಿ ಸಿರುಗುಪ್ಪ ರಾಷ್ಟ್ರೀಯ ಹೆದ್ದಾರಿಗಳು ಅಡ್ಡವಾಗಿದ್ದು, ಸಿರಿವಾರ ಮತ್ತು ಕಪ್ಪಗಲ್ ಗ್ರಾಮಕ್ಕೆ ಹೊಂದಿಕೊಂಡು ರೈಲ್ವೆ ಹಳಿ ಹೋಗುತ್ತಿದ್ದುದಲ್ಲದೆ ಈ ಪ್ರದೇಶದಲ್ಲಿ ಜಾನುವಾರುಗಳು, ಕುರಿಗಳು ಅಧಿಕವಾಗಿದ್ದು, ಮುಂದಿನ ದಿನಗಳಲ್ಲಿ ಜಾನುವಾರುಗಳು ಅಪ ಅಪಘಾತಕ್ಕೀಡಾಗುವ ಸಂಭವವಿವೆ. ಅಲ್ಲದೆ ಬಳ್ಳಾರಿ ಹೋಬಳಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ಕಾರಣದಿಂದಾಗಿ ಮನೆಗಳ ನಿರ್ಮಾಣ, ವಾಣಿಜ್ಯ ಉದ್ದೇಶಗಳ ಬಳಕೆಗೆ ಹಾಗೂ ಇತರೆ ಅಭಿವೃದ್ಧಿ ಕೆಲಸಗಳು ಕುಂಠಿತಗೊಳ್ಳುತ್ತವೆ. ಆದ್ದರಿಂದ ಉದ್ದೇಶಿತ ರೈಲ್ವೆ ಟ್ರ್ಯಾಕ್ ಸಂಪೂರ್ಣವಾಗಿ ರದ್ದು ಮಾಡಬೇಕೆಂದು ರೈತರು ಒತ್ತಾಯಿಸಿದ್ದಾರೆ. ಈ ಸಂಬಂಧ ಬಳ್ಳಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಬಿ ಎಂ ರಾಜು, ಸುಂಕಪ್ಪ, ಕರಿಲಿಂಗಪ್ಪ, ಶೇಖ್ ಸಾಬು, ರಮೇಶ್, ಕೃಷ್ಣಬಾಬು, ಸುಧಾಕರ, ಮಲ್ಲಪ್ಪ, ರೇವಣ್ಣ, ಎರ್ರಿಸ್ವಾಮಿ, ಚಂದ್ರಶೇಖರ್, ಕೆಂಚಪ್ಪ, ಮರಿಸ್ವಾಮಿ ಅನೇಕ ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ ಬೇಡವೇ ಬೇಡ.